ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಾರಣ, ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಜೂನ್ ಮೂರನೇ ತಾರೀಕು ನಮ್ಮ ಮುಂದೆ ಇರುತ್ತೆ, ನಮ್ಮ ಮುಂದೆ ಬರ್ತಾ ಇದೆ. ಇದು ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ನಾವು ತುಂಬ ಅನುಭವಿಗಳನ್ನು, ಹೃದಯವಂತರನ್ನು, ಆ ಆ ಕ್ಷೇತ್ರದಲ್ಲಿ ಹೆಚ್ಚು ಸಮಸ್ಯೆಗಳನ್ನು ಅರ್ಥವರಾದ ನಾಗಮಲ್ಲೇಶ್ವರವರನ್ನು ಸ್ವತಂತ್ರ ಅಭ್ಯರ್ಥಿಯನ್ನಾಗಿ ನಾವು ಕಣಕ್ಕಿಳಿಸಿದ್ದೇವೆ. ಸುಮಾರು ಒಂದು ಒಂದೂವರೆ ವರ್ಷದಿಂದ ತಯಾರಿ ಮಾಡಿಕೊಂಡು ನಾವು ನೆಟ್ವರ್ಕ್ ಮಾಡಿ ನಾಲ್ಕು ಜಿಲ್ಲೆಗಳಲ್ಲಿ, ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ನಾಲ್ಕು ಜಿಲ್ಲೆಗಳಲ್ಲಿ ಮೂವತ್ತೆರಡು ಮೂವತ್ತೆರಡು ತಾಲೂಕಿನಲ್ಲಿ ನಾವು ಕೆಲಸ ಮಾಡಿ ನೆಟ್ವರ್ಕ್ ಮಾಡಿಕೊಂಡು ಒಂದು ವರ್ಷದ ತಯಾರಿ ಕೂಡ ನಿವೃತ್ತ ಪ್ರಾಂಶುಪಾಲರು. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ನನ್ನ ನಾನು ಡಾಕ್ಟರ್ ಚೆನ್ನಕೇಶವಮೂರ್ತಿ ಅಂತ, ದಕ್ಷ ಡಾಕ್ಟರ್ ಚೆನ್ನಕೇಶವ ಮೂರ್ತಿ ದಕ್ಷಿಣ ಪದವೀಧರ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದ್ದೆ ನಾನು. ಈಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಈ ಕ್ಷೇತ್ರಕ್ಕೆ, ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿರೋ ನಾಗಮಲ್ಲೇಶ್ ಅವರು ಮಾತಾಡ್ತಾರೆ.
ನನ್ನ ಎಲ್ಲ ನೆಚ್ಚಿನ ಪತ್ರಿಕಾ ರಂಗದ ಎಲ್ಲ ಮಿತ್ರರಿಗೂ ಸಹೃದಯಿಗಳಿಗೂ ನಾನು ನಾನು ತುಂಬ ಹೃದಯದ ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೂ ಎಲ್ಲ ನನ್ನ ಶಿಕ್ಷಕ ಬಾಂಧವರು ಹಾಗೂ ಗೌರವಾನ್ವಿತ ಎಲ್ಲ ಸಮಸ್ತರಿಗೂ ನಾನು ಮತ್ತೊಮ್ಮೆ ನನ್ನ ತುಂಬ ಹೃದಯದ ನಮಸ್ಕಾರಗಳನ್ನು ತಿಳಿಸ್ತಾ, ನಾನು ನಾಗಮಲ್ಲೇಶ್, ಪ್ರಸ್ತುತ ನಾನು ಮೈಸೂರಲ್ಲಿ ವಾಸವಾಗಿದ್ದೇನೆ. ನಾನು ಮೂಲತಃ ಗುಂಡ್ಲುಪೇಟೆ. ನಾನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಎಮ್ ಎಸ್ ಸಿ ಬಾಟ್ನಿ ಮಾಡಿ, ಎಮ್ ಫಿಲ್ನಲ್ಲಿ ನಾನು ಸೀಡ್ ಟೆಕ್ನಾಲಜಿ ಮಾಡಿ, ನಂತರ ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಉಪನ್ಯಾಸಕರಾಗಿ, ಜೀವಶಾಸ್ತ್ರ ಉಪನ್ಯಾಸಕರಾಗಿ ಸೇವೆಗೆ ಸಲ್ಲಿಸಿದ್ದೇನೆ. ಸುಮಾರು ಹನ್ನೆರಡು ವರ್ಷಗಳ ಕಾಲ ನಾನು ಉಪನ್ಯಾಸಕನಾಗಿ, ಹದಿನಾರು ವರ್ಷ ಹದಿನಾರು ವರ್ಷ ನಾನು ಉಪನ್ಯಾಸಕನಾಗಿ, ಹನ್ನೆರಡು ವರ್ಷಗಳ ಕಾಲ ನಾನು ಪ್ರಾಂಶುಪಾಲರಾಗಿ, ಎರಡೂವರೆ ವರ್ಷ ನಾನು ಉಪನಿರ್ದೇಶಕರಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಚಾಮರಾಜನಗರದಲ್ಲಿ ಒಂದು ವರ್ಷ ನಾಲ್ಕು ತಿಂಗಳು, ಹಾಗೆ ಮೈಸೂರಲ್ಲಿ ಒಂದು ವರ್ಷ ನಾನು ಉಪನಿರ್ದೇಶಕನಾಗಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ನನ್ನ ಈ ಕಾರ್ಯಾವಧಿಯಲ್ಲಿ ಅಂದರೆ ಮೂವತ್ತು ವರ್ಷ ಈ ಶಿಕ್ಷಕರ ಸಮಸ್ಯೆಗಳು ಏನಿದೆ ಅನ್ನೋದು ನನಗೆ ಸಂಪೂರ್ಣವಾಗಿ ಗೊತ್ತಿದೆ. ಯಾಕೆಂದರೆ ನಾನು ಒಬ್ಬ ಶಿಕ್ಷಕನಾಗಿ, ಆದರೆ ನಾನು ಸರ್ಕಾರಿ ಸೇವೆಯಲ್ಲಿ ಉಪನ್ಯಾಸಕನಾಗಿ ಸೇರಿದ್ದೇನೆ. ಸರ್ಕಾರಿ ಆಗ್ಬೋದು, ಅನುದಾನಿತ ಆಗ್ಬೋದು, ವಿಶ್ವವಿದ್ಯಾನಿಲಯಗಳಾಗ್ಬೋದು, ಯಾವುದೇ ಉಪನ್ಯಾಸಕರಾಗ್ಬೋ ಶಿಕ್ಷಕರಾಗ್ಬೋದು, ಎಲ್ಲ ಶಿಕ್ಷಕರಿಗೂ ಈಗ ಸಾಕಷ್ಟು ತೊಂದರೆಗಳಿವೆ, ಸಮಸ್ಯೆಗಳಿವೆ.
ಅದನ್ನು ನಾನು ಪ್ರಸ್ತುತವಾಗಿ ಎಲ್ಲವೂ ಜ್ವಲಂತವಾಗಿ ನನ್ನ ಕಣ್ಮುಂದೆ ಇದೆ. ಹಾಗಾಗಿ ಈ ಸಮಸ್ಯೆಗಳನ್ನು ನನ್ನ ಬಗೆಹರಿಸಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ ಎಲ್ಲ ನನ್ನ ಸನ್ಮಿತ್ರರು ಕೂಡ ನೀನು ಯಾಕೆ ಒಂದು ಈ ಸ್ಪರ್ಧೆಯಲ್ಲಿ ಭಾಗ ಚುನಾವಣೆಯಲ್ಲಿ ಸ್ಪರ್ಧಿಸಬಾರ್ದು ಅನ್ನೋದು ಒಂದೇ ಉದ್ದೇಶ. ಅವರೆಲ್ಲ ಕೊಟ್ಟಂಥ ಪ್ರೋತ್ಸಾಹ ನನಗೆ ಈ ಚುನಾವಣೆಯಲ್ಲಿ ಸ್ಪರ್ಧಿಸೋಕ್ಕೆ ಒಂದು ಸ್ಪಿರಿಟ್ನ ಕೊಟ್ಟಿದೆ. ಸೊ ಹಾಗಾಗಿ ಈ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸ್ತಾ ಇದ್ದೇನೆ. ಎಲ್ಲ ಶಿಕ್ಷಕರು ಗೌರವಾನ್ವಿತರು. ಯಾಕೆಂತಂದರೆ ನಮ್ಮ ಶಿಕ್ಷಕರು ನಮ್ಮ ಈ ಭವ್ಯ ಭಾರತದ ಸಮಾಜದ ನಿರ್ಮಾತೃಗಳು. ಯಾಕೆಂತಂದರೆ ವಿತೌಟ್ ಎಜುಕೇಷನ್ ಈ ಸೊಸೈಟಿನಲ್ಲಿ ನಾವು ಏನೂ ಮಾಡಲಿಕ್ಕಾಗಲ್ಲ. ಅಂಥ ಒಂದು ಒಳ್ಳೆಯ ಕ್ವಾಲಿಟಿ ಎಜುಕೇಷನ್ನ ಕೊಡ್ತಕ್ಕಂಥವ್ರು, ಈ ಸೊಸೈಟಿಗೆ ಬೇಸ್ಮೆಂಟ್ ಹಾಕೋರು, ಅಂದರೆ ಫೌಂಡೇಶನ್ನ ಹಾಕ್ತಕ್ಕಂಥವ್ರು ನಾವು ನಮ್ಮೆಲ್ಲ ಶಿಕ್ಷಕರೇ. ನೀವು ಯಾವುದೇ ಕ್ಷೇತ್ರ ಆಗ್ಬೋದು, ಎಲ್ಲ ಕ್ಷೇತ್ರಕ್ಕೂ ನಮ್ಮ ಶಿಕ್ಷಕರ ಕೊಡುಗೆ ಇದ್ದೇ ಇದೆ. ಕಾಂಟ್ರಿಬ್ಯೂಷನ್ ಅನ್ನೋದು ನಮ್ಮ ಶಿಕ್ಷಕರದೇ ಮೊದಲು. ಸೊ ಹಾಗಾಗಿ ಆ ಶಿಕ್ಷಕರಿಗೆ ಯಾವುದೇ ಸಮಸ್ಯೆಗಳು ಬರಬಾರ್ದು. ಸಮಸ್ಯೆಗಳು ಇದ್ದರೆ ಈ ಸಮಾಜದಲ್ಲಿ ಎಷ್ಟೋ ತೊಂದರೆಗಳು ಉದ್ಭವ ಆಗ್ಬಿಡ್ತವೆ. ಸೊ ನಾವು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವ್ರಿಗೆ ಸಮಸ್ಯೆ ಇಲ್ಲದ ಹಾಗೆ ನಾವು ನೋಡ್ಕೊಳ್ಳೋದೇ ಆಗಿದ್ದರೆ ನಮ್ಮ ಈ ಸಮಾಜ, ಸೊಸೈಟಿ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಫೀಲ್ಡಲ್ಲೂ ಕೂಡ ತುಂಬ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ಈ ಸಮಸ್ಯೆಗಳನ್ನು ನಾನು ಸಮಯ ಬಗೆಹರಿಸಬೇಕು ಅನ್ನೋದೇ ಒಂದೇ ದೃಷ್ಟಿಯಿಂದ ನಾನು ಈ ಕ್ಷೇತ್ರ ಈ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೇನೆ ಚುನಾವಣೆಯಲ್ಲಿ. ಸೊ ಹಾಗಾಗಿ ಎಷ್ಟೋ ಸಮಸ್ಯೆಗಳಿಗೆ ಈಗ ಸಮಸ್ಯೆ ನಾನು ಹೇಳಬೇಕು ಅಂದರೆ ಅನುದಾನಿತ ಸ ಶಿಕ್ಷಣ ಸಂಸ್ಥೆಗಳು ಅಂತಂದರೆ ಯಾವುದೇ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ನಿವೃತ್ತಿ ಆಗ್ತಕ್ಕಂಥ ಉಪನ್ಯಾಸಕರಿಗೆ ಐದರ್ ಡೆತ್ ಅಥವಾ ಸಾವು ಮರಣ ಹೊಂದಿದರೆ ಅಥವಾ ನಿವೃತ್ತಿ ಹೊಂದಂಥ ಉಪನ್ಯಾಸಕರಿಗೆ ಈಗ ಯಾವಾಗ ಎನ್ ಪಿ ಎಸ್ ಇದೆ ಆ ಉಪನ್ಯಾಸಕರಿಗೆ ನಿವೃತ್ತಿಯಾಗುವಾಗ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ಇದು ಒಂದು ನಿಜವಾಗಲೂ ಇದು ತುಂಬ ಅಮಾನೀಯವಾದ ಒಂದು ಸ ಇದು. ಸೊ ಇಂಥವು ಸಾಕಷ್ಟು ಸಮಸ್ಯೆಗಳಿವೆ. ಅನುದಾನಿತ ಸಂಸ್ಥೆಗಳಲ್ಲೂ ಸಾಕಷ್ಟಿದೆ. ಆಮೇಲೆ ಈ ಕಾಲ ಕಾಲಕ್ಕೆ ಬಡ್ತಿ ಇಲ್ಲ. ಆಮೇಲೆ ಸಮಸ್ಯೆಗಳು ಅಂತಂದರೆ ಹಾಂ ನಮಗೆ ಗೊತ್ತಿರುವ ಹಾಗೆ ಈಗ ಪ್ರೈಮರಿ ಎಜುಕೇಷನ್ನಿಂದ ಹಿಡಿದು ವಿಶ್ವವಿದ್ಯಾನಿಲಯದವರೆಗೂ ಕೂಡ ಸಿಕ್ಕಾಪಟ್ಟೆ ತುಂಬ ಉದ್ಯೋಗಗಳು ಖಾಲಿ ಇವೆ. ಇದು ವಿದ್ಯಾಭ್ಯಾಸಕ್ಕೆ ಸಿಕ್ಕಾಪಟ್ಟೆ ಅಂತಂದರೆ ಕುಂಠಿತವಾಗ್ತಾ ಇದೆ. ಒಳ್ಳೆಯ ಎಜುಕೇಷನ್ ಕೊಡೋದ್ರಲ್ಲಿ ನಾವು ಎಡವ್ತಾ ಇದ್ದೀವಿ. ಒಳ್ಳೆಯ ಎಜುಕೇಷನ್ ಕೊಟ್ಟಿಲ್ಲ ಅಂದರೆ ನಾನು ಈಗ ತಾನೇ ಹೇಳಿದೆ, ಈ ಭವ್ಯ ಭಾರತವನ್ನು, ಈ ಒಳ್ಳೆಯ ಸಮಾಜವನ್ನು, ಈ ಒಳ್ಳೆಯ ಸೊಸೈಟಿಯನ್ನು ನಾವು ನಿರ್ಮಾಣ ಮಾಡೋದು ಕಷ್ಟ. ಯಾಕೆಂತಂದರೆ ಒಂದು ಒಳ್ಳೆಯ ವಿದ್ಯಾರ್ಥಿಗಳು ಈ ಪುಟಿದು ಬಂದಿದ್ದೇ ಆದರೆ ಇನ್ನು ಎಲ್ಲ ಕ್ಷೇತ್ರದಲ್ಲೂ ಕೂಡ ಅದು ತನ್ನದೇ ಆದ ಗೌರವ ಬರುತ್ತೆ. ಎಲ್ಲ ನನ್ನ ಶಿಕ್ಷಕರು ಈಗ ಯಾರೋ ಹೇಳ್ತಾಯಿದ್ರು ಹಾಗೆ ಹೇಗೆ ಅಂತ, ಇಲ್ಲ, ನಮ್ಮ ಎಲ್ಲ ಶಿಕ್ಷಕರು ಸಹೃದಯಿಗಳು.
ಒಳ್ಳೆಯ ಹೃದಯವಂತರು ಅಂತ ನಾನು ಹೇಳ್ತಾ ಇದ್ದೀನಿ, ಒಳ್ಳೆಯ ಗುಣವಂತರು, ಹಾಗೆ ಅವ್ರು ಯಾವುದೂ ಕೂಡ ಅಡ್ಡದಾರಿ ಹಿಡಿಯಲ್ಲ ಅನ್ನೋದು ನನ್ನ ಭಾವನೆ. ಯಾರೋ ಒಬ್ಬರು ಇಬ್ಬರು ಹಾಗೆ ಹೇಳ್ಬೋದು, ಆದರೆ ಎಂಥ ಯಾವ ಶಿಕ್ಷಕರು ಕೂಡ ತಮ್ಮ ವೃತ್ತಿಗೆ, ತಮ್ಮ ಮನೋಧರ್ಮಕ್ಕೆ ಯಾವತ್ತೂ ಅವರು ಧಕ್ಕೆಯನ್ನು ಉಂಟು ಮಾಡಿದಂಥ ನನ್ನ ಸ್ನೇಹಿತರು ಅವರೆಲ್ಲ. ಯಾಕೆಂದರೆ ನಾನು ಮೂವತ್ತು ವರ್ಷ ಸರ್ವಿಸ್ ಮಾಡಿರೋದ್ರಿಂದ ಆ ಸೇವಾ ದೃಷ್ಟಿಯಿಂದ ನಾನು ಹೇಳ್ತೀನಿ, ನನ್ನ ಅಕ್ಕಪಕ್ಕ ಇರ್ತಕ್ಕಂಥ ನನ್ನ ಎಷ್ಟೋ ಜನ ಸ್ನೇಹಿತರು ಎಲ್ಲವೂ ಕೂಡ ಸುಗುಣವಂತರು. ಸೊ ಅವರನ್ನು ನಾನು ಮುಂದಿಟ್ಟು ನಾನು ಈ ಸ್ಪರ್ಧೆಯಲ್ಲಿ ಅಂತ ಸಾರಿ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ಸೊ ಅವರಲ್ಲಿ ನಾನು ಕೇಳೋದೇನು ಅಂದರೆ, ಈ ಇಂಥ ಎಲ್ಲ ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತಂದರೆ, ಜೊತೆಗೆ ಒಂದೇ ಅಂತಂದರೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಮೂಲಭೂತ ಸೌಕರ್ಯ ಫಂಡಮೆಂಟಲ್ ಏನಿದೆ, ಇನ್ಫ್ರಾಸ್ಟ್ರಕ್ಚರು ತುಂಬ ಕಡಿಮೆ ಇದೆ. ನಾವು ಯಾವುದೇ ಒಂದು ಖಾಸಗಿ ಕಾಲೇಜಿಗೆ ನಾವು ಹೋಲಿಸಿದ್ರೆ ಅಥವಾ ಕಾಲೇಜ್ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಹೋಲಿಸಿದ್ರೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದ್ತಿರೋ ಮಕ್ ಮಕ್ಕಳು ನಿಜವಾಗ್ಲೂ ನತದೃಷ್ಟರು. ಯಾಕೆ ಅಂತಂದರೆ ಇಷ್ಟು ವರ್ಷ ಕಳೆದ್ರೂ ಕೂಡ ಆ ಮಕ್ಕಳಿಗೆ ಒಂದು ಬೇಸಿಕ್ ಅಮ್ಯುನಿಟೀಸ್ನ, ಮೂಲಭೂತ ಸೌಕರ್ಯವನ್ನು ಕೊಡೋದರಲ್ಲಿ ಎಲ್ಲ ಸರ್ಕಾರಗಳು ಎಡವಿರ್ಬೋದು ಅಂತ ನನ್ನ ಭಾವನೆ. ಸೊ ಹಾಗಾಗಿ ನಾವು ಮೂಲಭೂತ ಸೌಕರ್ಯವನ್ನು ಮಕ್ಕಳಿಗೆ ಸಾಕಷ್ಟು ಕೊಡಬೇಕಾಗಿದೆ. ಎಷ್ಟೋ ಶಾಲೆಗಳಲ್ಲಿ ಕುಡಿಯೋಕ್ಕೆ ನೀರಿಲ್ಲ, ಶೌಚಾಲಯಗಳಿಲ್ಲ, ಅದು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಆಗ್ತಾಯಿಲ್ಲ. ಯಾಕೆಂತಂದರೆ ನಾನಿದ್ದಂಥ ಕಾಲೇಜುಗಳಲ್ಲಿ, ಈಗ ನಂಜನಗೂಡು ಗರ್ಲ್ಸ್ ಕಾಲೇಜಲ್ಲಿದ್ದೆ, ಒಂದು ಸಾವಿರದ ಎಂಟುನೂರು ಒಂಬೈನೂರು ಮಕ್ಕಳಿದ್ದರು. ಶೌಚಾಲಯವನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡ್ತಿದ್ದೋ ಅನ್ನೋದು ನನಗೂ ಗೊತ್ತಿದೆ. ಸೊ ಹಾಗಾಗಿ ಇಂಥ ಎಷ್ಟೋ ಸಮಸ್ಯೆಗಳಿವೆ. ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂದರೆ ಅದು ಶಿಕ್ಷಕರಿಂದನೇ ಸಾಧ್ಯ. ಸೊ ಹಾಗಾಗಿ ಹಾಗಾಗಿ ಈಗ ಎಷ್ಟೊಂದು ತಮಗೆ ಗೊತ್ತಿದೆ, ಈ ಎಲ್ಲ ಮೂಲಭೂತಗಳು ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಎಷ್ಟೋ ಶಾಲೆಗಳು ಇವತ್ತು ಮುಚ್ಚುತ್ತಾ ಇದೆ. ಆ ಶಾಲೆಗಳು ಮುಚ್ಚುತ್ತಾ ಐತೆ ಅಂದರೆ ಅಲ್ಲಿ ವಂಚಿತರಾಗ್ತಾ ಇರೋರು ಶ್ರೀಮಂತರ ಮಕ್ಕಳಲ್ಲ, ಬಡ ಮಕ್ಕಳು ಮತ್ತು ಕೃಷಿಕರ ಮಕ್ಕಳು, ಈ ಹಳ್ಳಿಯ ಮಕ್ಕಳು ನಿಜವಾಗಲೂ ಅವರು ವಂಚಿತರು. ಸೊ ಅವರಿಗೆ ನೀವು ಒಳ್ಳೆಯ ಮೂಲಭೂತ ಸೌಕರ್ಯ ಕೊಟ್ಟು ಎಲ್ಲವನ್ನೂ ಮಕ್ಕಳಿಗೆ ನೀವು ಸುಗು ಸುಗಮವಾಗಿ ದೊರೆಯುವಂಥ ಮಾಡದೇ ಆಗಿದ್ದರೆ ಹಳ್ಳಿ ಮಕ್ಕಳಾಗ್ಬೋದು, ಕೃಷಿಕರ ಮಕ್ಕಳಾಗ್ಬೋದು, ಕಾರ್ಮಿಕರ ಮಕ್ಕಳಾಗ್ಬೋದು, ಈ ದೇಶದಲ್ಲಿ ಒಳ್ಳೆಯ ಪ್ರಜೆಗಳಾಗಿ, ಭವ್ಯ ಪ್ರಜೆಗಳಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಗೌರವ ಸ್ಥಾನವನ್ನು ತರ್ತಾರೆ. ಸೊ ಹಾಗಾಗಿ ನಾವು ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯನ ಕೊಡಬೇಕು, ಒಳ್ಳೆಯ ಶಿಕ್ಷಕ ವೃಂದದನ್ನು ಅಂದರೆ ಅಪಾಯಿಂಟ್ಮೆಂಟ್ ಕೊಡಬೇಕು. ಸೊ ಇವನ್ನೆಲ್ಲ ನಾವು ಕೊಡೋದಾಗಿದ್ದಿದ್ರೆ ಸರ್ಕಾರಿ ಶಾಲೆಗಳು ಇವತ್ತು ಎಲ್ಲೋ ಮುಂದೆ ತುಂಬ ಚೆನ್ನಾಗಿರ್ತವೆ, ಅದು ಅನುಕೂಲ ಆಗುತ್ತೆ. ಸೊ ಇಷ್ಟೆಲ್ಲ ಸೌಕರ್ಯವನ್ನು ನಾನು ಕಲ್ಪಿಸ್ಕೊಡ್ಬೇಕು ಅನ್ನೋದು ನನ್ನ ಮನೋಭಾವನೆ. ಸೊ ಹೇಳಿದ್ದು ಸತ್ಯ.
ನೀವು ಹೇಳಿದ್ದು ನಿಜ ಸರ್, ಸತ್ಯ. ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಈಗ ಎಲ್ಲ ಮಕ್ಕಳು ಕೂಡ, ಎಲ್ಲ ಪೇರೆಂಟ್ಸು ಕೂಡ, ಯಾರ ಪೇರೆಂಟ್ಸು ಕೂಡ ನಮ್ಮ ಸರ್ಕಾರಿ ಕಾಲೇಜುಗಳಿಗೆ ಅಂದರೆ ಸ್ಕೂಲ್ಗಳಿಗೆ ಯಾರೂ ಅಡ್ಮಿಷನ್ ಮಾಡ್ತಾಯಿಲ್ಲ, ಒಪ್ಕೊತೀವಿ. ಯಾಕೆಂದರೆ ನೀವು ನೋಡಿ ಬನ್ನಿ, ಎಲ್ಲ ಈಗ ಪ್ರೈವೇಟ್ ಕಾಲೇಜುಗಳಲ್ಲಿ ಏನು ಬೆಸಿ ಫೆಸಿಲಿಟೀಸ್ ಕೊಡ್ತಾರೋ ಆ ಫೆಸಿಲಿಟೀಸ್ ಮೇಲೆ ಎಲ್ಲ ನಮ್ಮ ನೌಕರ ಮಕ್ಕಳು ಅಷ್ಟೇ, ಎಲ್ಲರೂ ಕೂಡ ಇಲ್ಲಿಗೆ ಹೋಗ್ ಎಲ್ಲಿಗೆ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಹೋಗ್ತಾಯಿದ್ದಾರೆ. ಅದಕ್ಕೆ ನಾವು ಕಾಂಪಿಟೇಷನ್ನು ಸ್ಪರ್ಧಾತ್ಮಕವಾಗಿ ಮಾಡಬೇಕು ಅಂತಂದರೆ ನಾವು ಸರ್ಕಾರಿ ಕಾಲೇಜುಗಳಲ್ಲಿ ಮೂಲಭೂತ ಸೌಕರ್ಯವನ್ನು ಜಾಸ್ತಿ ಮಾಡಬೇಕು. ಅದಕ್ಕೆ ತದ್ವಿರು ಸ ಅದು ಹೇಗಿದೆ ನಮ್ಮ ಪ್ರೈವೇಟ್ ಕಾಲೇಜು ಅದೇ ಥರ ಈಕ್ವಲೆಂಟಾಗಿ ನಾವು ಪ್ರೈವೇಟ್ ಕಾ ಸಾರಿ ಗೌರ್ಮೆಂಟ್ ಕಾಲೇಜಲ್ಲಿ ಕೊಟ್ಟಿದ್ದೇ ಆಗಿದ್ದರೆ, ಅಲ್ಲಿ ಬೋಧನಾ ಸಾಮರ್ಥ್ಯವನ್ನು ನಾವು ಜಾಸ್ತಿ ಮಾಡಿದ್ದೇ ಆಗಿದ್ದರೆ, ಬೋಧನಾ ಸಾಮರ್ಥ್ಯ ಯಾಕೆ ಕುಂಠಿತವಾಗ್ತಾ ಇದೆ ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಅಂದರೆ, ಎಲ್ಲ ಕ್ಷೇತ್ರ ಅಂದರೆ ಎಲ್ಲ ಕ ನಾನು ಹೇಳಿದ್ನಲ್ಲ, ಪ್ರೈಮರಿ ಟು ಯೂನಿವರ್ಸಿಟಿ ಎಲ್ಲ ಲೆಕ್ಚರರ್ಸು ಸ್ಟಾಫ್ ತುಂಬ ಕಡಿಮೆ ಇದೆ. ಎಲ್ಲ ಗೆಸ್ಟ್ ಲೆಕ್ಚರರ್ಸ್ ಅಂತ ಮಾಡ್ತಿದ್ದಾರೆ. ಸೊ ಆ ಗೆಸ್ಟ್ ಲೆಕ್ಚರರ್ಸ್ಗೂ ಕೂಡ ಅವ್ರಿಗೂ ಪಾಪ ಜೀವನಾಂಶ ಇಲ್ಲ, ಅವ್ರಿಗೂ ಸೇವಾ ಭದ್ರತೆ ಇಲ್ಲ. ಆ ಸೇವಾ ಭದ್ರತೆಯನ್ನು ಅವ್ರಿಗೆ ಒದಗಿಸಿ ಕೊಟ್ಟಿದ್ದೇ ಆಗಿದ್ದರೆ, ನೀವೇ ಹೇಳ್ದ ಹಾಗೆ ಎಲ್ಲ ನಮ್ಮ ಸರ್ಕಾರಿ ನೌಕರರು ಕೂಡ ಸರ್ಕಾರಿ ಕಾಲೇಜು ಶಾಲಾ ಕಾಲೇಜುಗಳಲ್ಲಿ ಮಕ್ಕಳನ್ನ ಸೇರಿಸ್ತಾರೆ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸ್ತಾರೆ. ಹೌದು, ತೊಂದರೆ. ಈಗ ಹಾಂ ಈಗ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಬಡ್ತಿ ಹೊಂದಿದ ತಕ್ಷಣ ಸುಮಾರು ಜನ ಏನಾಗ್ತಾರೆ ಅಂದರೆ, ನಾನೂ ಒಬ್ಬ ಉಪನ್ಯಾಸಕನಾಗಿದ್ದೆ ಅನ್ನೋದನ್ನು ಸ್ವಲ್ಪ ಮರೆತು ಮರು ಮರೆತು ಬಿಟ್ಟು ಅಧಿಕಾರಿಯಾಗಿ ವರ್ತನೆ ಮಾಡಿಬಿಡ್ತಾರೆ. ಸೊ ಅಧಿಕಾರಿಯಾಗಿ ವರ್ತನೆ ಮಾಡಿದಾಗ ನೀವು ಹೇಳ್ದಾಗೆ ಅಂಥ ಎಷ್ಟೋ ಇನ್ಸಿಡೆಂಟ್ಗಳು ಈ ಕ್ಷೇತ್ರದಲ್ಲೂ ನಡೀತವೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಬ್ಬರ ಮನುಷ್ಯನ ಒಬ್ಬೊಬ್ಬರ ಗುಣ ಒಂದೊಂದು ಥರ ಇರುತ್ತೆ. ಸೊ ಆ್ಯಟಿಟ್ಯೂಡ್ ಅನ್ನೋದು ಯಾವಾಗ ಚೇಂಜ್ ಆಗಿರುತ್ತೋ ಆ ರೀತಿ ಆಗಿ ಬರುತ್ತೆ. ತಾನು ಅಧಿಕಾರ, ನಾನು ಉಪನ್ಯಾಸಕ ಅಥವಾ ಶಿಕ್ಷಕ ಅನ್ನೋದನ್ನು ಬಿಟ್ಟು ನಾನು ಅಧಿಕಾರಿ ಅಂತ ಬಂದಾಗ ಆ ಅಧಿಕಾರದ ಮ ಸ್ವಲ್ಪ ದರ್ಪ ಅನ್ಬೋದು, ಏನು ಒಂದು ಆ ವರ್ಡ್ ಯೂಸ್ ಮಾಡಬಾರ್ದು, ನಾನು ಯೂಸ್ ಮಾಡಿಬಿಟ್ಟೆ. ಸೊ ಆ ಥರ ಸ್ವಲ್ಪ ಆ್ಯಟಿಟ್ಯೂಡ್ ಚೇಂಜ್ ಆಗಿ ತಾವು ಹೇಳ್ದಾಗೆ ಅದು ಆಗ್ಬೋದು ಸರ್, ಆ ರೀತಿ ಇದೆ. ಬಟ್ ಬೇಸಿಕ್ಕಾಗಿ ಎಲ್ಲ ನಮ್ಮ ಶಿಕ್ಷಕವರು ನಾವು ಹೇಳ್ತೀವಲ್ಲ, ವಿದ್ಯಾರ್ಥಿಗಳ ಜೊತೆನೇ ಆಗಲಿ ಯಾರ ಜೊತೆನೇ ಆಗಲಿ ಸೌಜನ್ಯದಿಂದ ವರ್ತಿಸ್ತಕ್ಕಂಥವ್ರು. ಅವ್ರಿಗೆ ಆದ ಒಂದು ಆ್ಯಟಿಟ್ಯೂಡ್ ಇದೆ, ಅವ್ರಿಗೆ ಒಂದು ಬಿಹೇವಿಯರ್ ಇದೆ, ಗ್ರೇಟ್ ಬಿಹೇವಿಯರ್. ಸೊ ಹಾಗೆ ವರ್ತಿಸ್ತಕ್ಕಂಥ ಸೌಜನ್ಯ ಇರ್ತಕ್ಕಂಥವೆಲ್ಲ ನಮ್ಮ ಶಿಕ್ಷಕರು, ಟೀಚರ್ಸ್. ಅದು ಪ್ರೈಮರಿ ಸ್ಕೂಲ್ ಆಗ್ಬೋದು, ಹೈಸ್ಕೂಲ್ ಆಗ್ಬೋದು, ಪಿ ಯು ಆಗ್ಬೋದು, ಡಿಗ್ರಿ ಆಗ್ಬೋದು, ಯೂನಿವರ್ಸಿಟಿ ಆಗ್ಬೋದು. ಸೊ ಎಲ್ಲರೂ ಕೂಡ ತಮ್ಮ ಇಜ್ ಏನಿದೆ ತಮ್ಮ ಆ್ಯಟಿಟ್ಯೂಡ್ ಅದನ್ನು ವಿದ್ಯಾರ್ಥಿಗಳ ಜೊತೆ ಚೆನ್ನಾಗಿ ಬಿಹೇ ಇದು ಮಾಡಿ ಬಿಹೇವ್ ಮಾಡಿ ಒಳ್ಳೆಯ ಶಿಕ್ಷಣ ಕೊಡೋದ್ರಲ್ಲಿ ಎಲ್ಲ ಇದೆ. ಹ್ಞೂ ಈಗ ನಾನು ಅದಕ್ಕೆ ಸರ್, ಅದನ್ನು ಏನಾದರೂ ನನ್ನ ಪ್ರಯತ್ನದಿಂದ ಈ ನಮ್ಮ ಶಿಕ್ಷಕರಿಗೆ ಏನೆಲ್ಲ ಸೌಕರ್ಯಗಳನ್ನ ಕೊಡ್ಬೋದು ಅದನ್ನು ಕೊಡಲೇಬೇಕು ಅಂತಲೇ ನಾನು ಈಗ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸಿದ್ದೀನಿ. ಈಗ.